ನೋಡಿ, ಒಂದು ಫ್ರೈ ಸುಮ್ಮನೆ ಹಾಗೆ ಹುರಿದಿದ್ದು, ಒಂದು ಕರೆದಿದ್ದು, ಎರಡು ಚಾಟ್ಗಳು ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು, ಇಷ್ಟಪಡೋವಂಥದ್ದು. ಬೇಯಿಸಿರೋ ಆಲೂಗಡ್ಡೆ ಚೆನ್ನಾಗಿ ಮ್ಯಾಶ್ ಮಾಡಿರೋದು. ಅದಕ್ಕೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಅರಿಶಿನದ ಪುಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಚಾಟ್ ಮಸಾಲ ಪುಡಿ ಮತ್ತು ಕಸೂರಿ ಮೇಥಿ ಹಾಕ್ಕೊಂಡು ಬೆರೆಸ್ಕೋಬೇಕು. ಹಾಗೆ ಗೋಧಿ ಹಿಟ್ಟು ತಗೊಂಡು ಅದಕ್ಕೆ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀವಲ್ಲ ಚಪಾತಿಗೆ, ಇದು ನೀರು ಹಾಕ್ಕೊಳ್ತಾ ಇರೋದು. ನೀರು ಹಾಕ್ಕೊಂಡ್ಮೇಲೆ ಎಣ್ಣೆ ಹಾಕ್ಕೊಳ್ತೀನಿ, ಎರಡು ಮಿಕ್ಸ್ ಆಗುತ್ತೆ ಚೆನ್ನಾಗಿ ಅಂತ ಹಾಕ್ಕೊಂಡು ಚಪಾತಿ ಹಿಟ್ಟು ಥರ ಕಲಿಸ್ಕೋಬೇಕು. ಒಂದೆರಡು ಚಮಚ ಕಾರ್ನ್ಫ್ಲೋರ್ ಹಾಕ್ಕೋಬೇಕು. poornashri srushtiಗೆ ಸ್ವಾಗತ. ಚೆನ್ನಾಗಿ ತೊಳೆದು ಚೆನ್ನಾಗಿ ಆರ ಹಾಕಿರೋದು ಸೊಪ್ಪು ಇಂಪಾರ್ಟೆಂಟ್. ಇದಕ್ಕೆ ತೇವ ತೇವ ಇರಬಾರ್ದು. ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಒಳ್ಳೆಯದು. ಪಾಲಕ್ಕು ಜಾಸ್ತಿ ಹಾಕೋದು ಬೇಡ, ಪಾಲಕ್ ಹಾಕೋ ಹಾಗಿದ್ರೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ, ಅರಿವೆ ಸೊಪ್ಪು, ಚಿಲ್ಕರವೆ ಸೊಪ್ಪು ಕೂಡ ತುಂಬ ಚೆನ್ನಾಗಿರುತ್ತೆ. ಬೆರ್ಕೋ ಸೊಪ್ಪನ್ನು ಹಾಕ್ಕೋಬಹುದು. ಸೊಪ್ಪು ಈ ಥರ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಮತ್ತು ಚಾಟ್ ಮಸಾಲ, ಇದರಲ್ಲಿ ಸ್ವಲ್ಪ ಉಪ್ಪಿರುತ್ತೆ, ಮತ್ತು ಸ್ವಲ್ಪ ಮೆಣಸಿನ ಪುಡಿ ಮತ್ತು ಪನ್ನೀರು ಸ್ವಲ್ಪ ಇದೆ ಇವತ್ತು, ಇದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಎಲ್ಲ ಬೆರೆಸ್ಕೊಳ್ಬೇಕು ಬೆರೆಸ್ಕೋಬೇಕು. ಚೆನ್ನಾಗಿ ಈ ಥರ ಕಿವುಚಿ ಕಲಿಸ್ಕೋಬೇಕು. ಅದಕ್ಕೆ ಒಂಚೂರೇ ಚೂರು, ಒಂದೇ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಚಿಟಿಕೆ ಸಕ್ಕರೆ ಇಷ್ಟ ಇದ್ದವ್ರು ಹಾಕ್ಕೋಬೋದು, ಪುಡಿ ಸಕ್ಕರೆ ಅಥವಾ ಕಾಳು ಸಕ್ಕರೆ ಯಾವುದಾದ್ರೂ. ಇವಾಗ ಚಪಾತಿ ಹಿಟ್ಟು ಕಲಿಸ್ಕೊಂಡಿದ್ವಲ್ಲ, ಅದು ಈಗ ಸ್ವಲ್ಪ ತಟ್ಕೋಬೇಕು. ಅದ್ರ ಮೇಲೆ ಇದನ್ನು ಇಟ್ಕೊಂಡು ಇನ್ನೊಂದು ಇದೇ ಥರ ಮಾಡಿಕೊಂಡು ಹೀಗೆ ಅಗಲ ಮಾಡ್ಕೋಬೇಕು. ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಇಷ್ಟು ಮಾಡಿಕೊಂಡ್ರೆ ಸಾಕು. ಸೊಪ್ಪನ್ನೆಲ್ಲ ಒಳಗಡೆ ಸ್ವಲ್ಪ ತಳ್ಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು, ಇವತ್ತು ಸೊಪ್ಪಂಗು ತೇವ ಆಯಿತು, ಇನ್ನೂ ಚೆನ್ನಾಗಿ ಒಣಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಹೀಗೆ ಕಟ್ ಮಾಡ್ಕೋಬೇಕು ಸುಮ್ಮನೆ. ಹೀಗೆ ಇಷ್ಟಿಷ್ಟೇ ಕಟ್ ಮಾಡಿಕೊಂಡ್ರೆ ಸಾಕು. ಅದಕ್ಕೆ ಇದನ್ನೆಲ್ಲ ಹಾಕ್ಕೊಂಬಿಡೋಣ. ಒಂದು ನಿಮಿಷ ಬಿಟ್ಟು ಕಲಸೋಣ. ಒಂದು ನಿಮಿಷ ಬಿಟ್ಟು ಬಿಟ್ಟು ಕಲಿಸ್ಬೇಕಾಗತ್ತೆ.
ಈ ಥರ ಹಿಟ್ಟು ಬೇಯೋವರೆಗೂ ಮಾಡ್ಕೋಬೇಕಾಗತ್ತೆ. ಇನ್ನು ಸ್ವಲ್ಪ ಸೊಪ್ಪು ಕಮ್ಮಿ ಇದ್ದರೆ ಒಳಗಡೆನೇ ಇರುತ್ತೆ, ಹೊರಗಡೆ ಅಷ್ಟೊಂದು ಕಾಣೋದಿಲ್ಲ. ಅದೇ ಒಂಥರ ಲುಕ್ಕು, ಇದೊಂಥರ ಲುಕ್ ಇರುತ್ತೆ ಅಷ್ಟೇ, ರುಚಿ ಏನಾಗಿರೋದಿಲ್ಲ. ಇವತ್ತು ಸೊಪ್ಪು ಸ್ವಲ್ಪ ತೇವ ಜಾಸ್ತಿ ಆಯಿತು. ಇದನ್ನು ಮಧ್ಯಾಹ್ನ ಸ್ನ್ಯಾಕ್ಸ್ ಥರನೂ ತಗೋಬೋದು, ಟೀ ಜೊತೆಗೆ ತಗೋಬೋದು. ರಾತ್ರಿ ಚಪಾತಿ ಹಿಟ್ಟಿದೆ, ಇನ್ನೇನು ಗೊಜ್ಜಿಲ್ಲ ಮಾಡೋಕ್ಕೆ, ನಂಚ್ಕೊಳಕ್ಕೆ ಏನೂ ಇಲ್ಲ ಅಂದ್ರೆ ಕೂಡ ಇದನ್ನು ಮಾಡ್ಕೋಬಹುದು. ಡಿಫ್ರೆಂಟ್ ಆಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನಿಸುತ್ತೆ. ನಿಮ್ಗೊಂಚೂರು ಬಾಯಿಗೆ ಹಾಕ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಅಂತ. ಹಿಟ್ಟನ್ನು ಸ್ವಲ್ಪ, ಚಪಾತಿ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿದ್ದರೆ, ಸೊಪ್ಪು ಅಕಸ್ಮಾತ್ ಮೆತ್ತಗಿದ್ದಾಗ, ನೀರಾಗಿದ್ದಾಗ ಅದು ಸ್ವಲ್ಪ ಬ್ಯಾಲೆನ್ಸ್ ಆಗಬಹುದು. ರುಚಿ ಮಾತ್ರ ಸೂಪರಾಗಿರುತ್ತೆ. ನಿಮಗಿನ್ನ ಬೇರೆ ಮಸಾಲೆಗಳು ಬೇಕಿದ್ದರೆ ಗರಂ ಮಸಾಲ ಅಂಥದ್ದು ಕೂಡ ಹಾಕ್ಕೋಬಹುದು. ಇವಾಗ ಇದು ಚಪಾತಿ ಹಿಟ್ಟನ್ನು ಲಟ್ಟಿಸ್ಕೊಂಡಿದ್ದೀನಿ. ಈ ಮುದ್ದೆನ ಇದಕ್ಕೆ ಹರಡ್ಕೊಳ್ಳೋಣ. ಎಲ್ಲ ಕಡೆ ಸಮವಾಗಿ ಹರಡ್ಕೋಬೇಕು. ಇವಾಗ ಒಂದೊಂದೇ ಸ್ಕ್ವೈರ್ ಆಗಿರೋ ಪೀಸ್ ತೋರಿಸ್ತೀನಿ. ತಗೊಂಡು ಒಂದೊಂದು ಪೀಸ್ ತೊಗೊಂಡ್ಬಿಟ್ಟು ಇದನ್ನು ಹೀಗೆ ಕಟ್ ಸೇರಿಸ್ಕೋಬೇಕು. ಇದನ್ನು ಹೀಗೆ ಮಾಡಬೇಕು. ಹೀಗೆ ಮಾಡಿ ಇಟ್ಕೋಬೇಕೆಲ್ಲನೂ. ಇದನ್ನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಇದನ್ನ ಎಲ್ಲ ಇವಾಗ ಕರಿಯೋಣ. ಹೀಗೆ ಒಂದೊಂದು ಒಬ್ಬೆ ಹಾಗೆ ಕರ್ಸ್ಕೊಳ್ಳೋಣ. ಇದು ಆಗಿದೆ, ಈಗ ತೆಗಿಯೋಣ. ಇದೇ ರೀತಿ ಇನ್ನೊಂದು ಒಬ್ಬೆಗೂ ಹಾಕ್ಕೊಳ್ಳೋಣ.
ಇದು ಇವಾಗ ಸಾಸ್ ಜೊತೆ ತಿನ್ನೋಕ್ಕೆ ಸಿದ್ಧವಾಗಿದೆ. ಈ ಥರ ಮಾಡಿಕೊಟ್ರೆ ಪಟ ಪಟ ಅಂತ ಮುಗ್ದೇ ಹೋಗುತ್ತಲ್ವ. ಅದು ಕರ್ದಿರೋರಿಗೆ, ಇದು ಕರಿದಲ್ಲೇ ತಿನ್ನಬೇಕು ಅನ್ನೋರಿಗೆ ಎರಡು ಥರ ಮಾಡಿಕೊಂಡು ನೋಡ್ಬೋದು. ನೀವು ಇದು ಮಾಡಿದ್ಮೇಲೆ ಬಿಡೋದಿಲ್ಲ, ಮತ್ತೆ ಮತ್ತೆ ಮಾಡ್ತೀರಿ. ಇದು ಆಗಿದೆ, ಈಗ ತೆಗಿಯೋಣ. ಇದೇ ರೀತಿ ಇನ್ನೊಂದು ಒಬ್ಬೆಗೂ ಹಾಕ್ಕೊಳ್ಳೋಣ.